ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ವೇತಾ. ಆ, ಇದು ನಮ್ಮ ಇಡೀ ಟೀಮ್ಗೆ ಎಷ್ಟು ಇಂಪಾರ್ಟೆಂಟ್ ಅಥವಾ ಎಷ್ಟು ಪ್ರೀತಿಯಿಂದ ಮಾಡಿದ್ದಾರೆ, ನನಗೂ ಅಷ್ಟೇ ಇಂಪಾರ್ಟೆಂಟ್, ಅಷ್ಟೇ ಪ್ರೀತಿಯಿಂದ ಮಾಡಿರೋದು. Because ನನ್ನ ಮೊದಲನೇ ಚಿತ್ರ ಇದು ಆ್ಯಸ್ ಅ ಎವ್ರಿಥಿಂಗ್. ಸೊ ನನ್ನ ಚಿತ್ರ ಚಿತ್ರದಲ್ಲಿ ನನ್ನ ಪಾತ್ರ ಬಂದು ಒಂದು ಸ್ಮಾಲ್ ಟೌನ್ ಗರ್ಲ್. ಅವಳು ಬಂದು ಬೆಂಗಳೂರಲ್ಲಿ ಒಂದು ಕೆಲಸ ತಗೊಳ್ಬೇಕು ಅಂತ ಇರಲಿ, ಇಲ್ಲಿ ಬಂದು ಅವಳ ಲೈಫ್ ಕಟ್ಕೋಬೇಕು, ಅವಳ ತಾಯಿನ ಚೆನ್ನಾಗಿ ನೋಡ್ಕೋಬೇಕು, ಆ ಥರ ಇಟ್ಕೊಂಡು ಅವಳು ಬಂದು ಅವಳ ಕನ್ಸುಗಳನ್ನ ಹೇಗೆ ಮುಂದೆ ತಗೊಂಡು ಹೋಗ್ತಾಳೆ, ಸೊ ಆದ್ರೂ ಆ ಲೈನಲ್ಲಿ ಹೋಗುತ್ತೆ. ಆ, ಬೇರೆ ಇನ್ನು ತಂಡದ ಬಗ್ಗೆ ಹೇಳಬೇಕಂದ್ರೆ ಎಲ್ರಿಗೂ ಗೊತ್ತಿರೋಂಗೆ it's all I T employees. But the amount of planning ಅವ್ರು ಏನು ಮಾಡ್ಕೊಂಡಿದ್ರು ಫ್ರಮ್ the first day, pre ಪ್ರೊಡಕ್ಷನಲ್ಲಿ ಚಿಕ್ಕ ವಿಷಯದಿಂದ ದೊಡ್ಡ ವಿಷಯದ ತನಕ ಟೈಮ್ ತಗೊಂಡು ಎಲ್ಲೂ ಹರಿ ಮಾಡ್ದಂಗೆ, because constraints ತುಂಬ ಇದ್ದಿದ್ರಿಂದ. ಯಾ, ನನಗೆ ಆ್ಯಕ್ಟ್ ಮಾಡೋಕ್ಕೂ ಕೂಡ ಪ್ರೀ ಪ್ರೊಡಕ್ಷನ್ ಟೈಮಲ್ಲೇ ವರ್ಕ್ಶಾಪ್ಸ್ ಮಾಡಿಕೊಂಡು, they gave me time to ನನ್ನ ಮಿಸ್ಟೇಕ್ಸ್ ಮಾಡಿಕೊಂಡು, ನನ್ನ ಮಿಸ್ಟೇಕ್ಸಿಂದ ಕಲಿಯೋಕ್ಕೆ. Again, Ganesh helped me a lot there. ಮತ್ತು ಇನ್ನೊಂದು ಏನು, ಇವ್ರಿಗೆ kannada ದ ಚಿತ್ರದ ಬಗ್ಗೆ ಏನು ಪ್ಯಾಷನ್ ಅಂದರೆ, ನಾನು ಒಂದು kannada ದ ಹುಡುಗಿ. ಸೊ ಬೇರೆ ಚಿತ್ರಗಳನ್ನ ಹೋಲ್ಸೋದಂತಲ್ಲ, ಬಟ್ ನಮ್ಮ kannada ದ ಹುಡುಗಿ ಬರಲಿ ಮಾಡಲಿ ಅಂತ ಹೇಳಿ ಆಡಿಷನ್ಸ್ ತೊಗೊಂಡು ಎಲ್ಲಿ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿದ್ರು. ಡೈರೆಕ್ಟರ್ ಇರಲಿ, ಡಿ ಒ ಪಿ ಸರ್ ಇರಲಿ, ಕಾಸ್ಟಿಂಗ್ ಡೈರೆಕ್ಟರ್ ಚೇತನ್ ಇರಲಿ, ಎವ್ರಿಬಡಿ ಸಪೋರ್ಟೆಡ್ ಮೀ. ಸೊ ತುಂಬ ಕಂಫರ್ಟೇಬಲ್ ಇತ್ತು. ತುಂಬ ಡೆಡಿಕೇಟೆಡ್ ಟೀಮ್ ಇದ್ದಿದ್ರಿಂದ ಈಸಿಯಾಗಿ ಎಲ್ಲನೂ ಹೋಯಿತು ಅಂತ ಹೇಳ್ಬೋದು.
ಓಕೆ, thank you Shweta. ನಿಮಗೂ ಕೂಡ ಈ ಸಿನಿಮಾ ಮೂಲಕ ತುಂಬಾ ಒಳ್ಳೇದಾಗ್ಲಿ.
Thank you, thank you so much.
Karthik.
ನನ್ನ ಹೆಸರು ಕಾರ್ತಿಕ್ ವೈಭವ್ ಅಂತ. ಇದಕ್ಕೂ ಮುಂಚೆ ಆರು ಸಿನಿಮಾದಲ್ಲಿ ನಟಿಸಿದ್ದೀನಿ ಮತ್ತು ಮತ್ತೆ ಮಾಯಾ ಮೃಗ, ಬೃಂದಾವನ ಅನ್ನೋ ಧಾರಾವಾಹಿಗಳಲ್ಲಿ ನಟಿಸಿದ್ದೀನಿ. ಈ ಸಿನಿಮಾದಲ್ಲಿ ನಾನೊಂದು ನೆಗೆಟಿವ್ ಶೇಡಲ್ಲಿ ಕಾಣಿಸ್ಕೊಳ್ತೀನಿ. ಸರ್ ಹೇಳ್ದಂಗೆ ತುಂಬ ಒಂದು ರಿಯಲಿಸ್ಟಿಕ್ ಲೊಕೇಶನ್ಸಲ್ಲೇ ಶೂಟ್ ಮಾಡಿರೋದು ಇದು. ಸೊ I T ಕ್ಯೂಬಿಕಲ್ಸಲ್ಲಿ, ಆಫೀಸಸಲ್ಲಿ, ಇಂಥ ಲೊಕೇಶನ್ಸಲ್ಲಿ ಶೂಟ್ ಮಾಡಿರೋದು. ಸೊ ನನಗೆ ಪರ್ಸ್ನಲಿ ಯಾವುದೇ I T ಕಂಪ್ನೀಸಲ್ಲಿ ಕೆಲಸ ಮಾಡೋ ಅಭ್ಯಾಸ ಇಲ್ಲ, ಅಂದರೆ ಯಾವತ್ತೂ ಕೆಲಸ ಮಾಡಿಲ್ಲ. ಸೊ ಇಲ್ಲಿ ಬಿಗಿನಿಂಗಲ್ಲಿ ಹೇಳಿದಾಗೆ ಏನು ಆ ರಿಯಲಿಸ್ಟಿಕ್ ಆಗಿ, ನ್ಯಾಚುರಲಿಸ್ಟಿಕ್ ಆಗಿ ಪ್ರತಿಯೊಂದು ಡೈಲಾಗ್ಸ್ ಆಗಿರ್ಬೋದು, ಸೀನ್ ಕಂಪೋಸಿಷನ್ ಆಗಿರ್ಬೋದು, ಕ್ಯಾರೆಕ್ಟರ್ಸ್ ಆಗಿರ್ಬೋದು, ಇದೆಲ್ಲ ಏನು ರಿಯಲಿಸ್ಟಿಕ್ ಅಂತ ಅವ್ರು ಹೇಳಿದ್ರು, ಇದು ಸತ್ಯ. ಯಾಕೆ ಅಂದರೆ ನಾನು ಏನಲ್ಲಿ ಶೂಟ್ ಮಾಡಿದೆ for some period of time ಅಲ್ಲಿ, ಅವಾಗ ನನಗೆ ನಾನೊಬ್ಬ I T employee and ಒಂದು I T background ಇರೋ ಕಡೆನೇ ಕೆಲಸ ಮಾಡ್ತಾ ಇದ್ದೀನಿ ಅನ್ನೋ ಥರ ಎಕ್ಸ್ಪೀರಿಯನ್ಸ್ ನನಗೆ ಫೀಲ್ ಆಯಿತು. So thank you for that, sir. And cinema ಬಗ್ಗೆ ಹೇಳಬೇಕು ಅಂತಂದರೆ ಒಂದು ವಿಭಿನ್ನವಾದ ಸಬ್ಜೆಕ್ಟ್ ಇದು. ಪ್ರಾಬಬ್ಲಿ ಮುಂಚೆ ಈ ಥರ ಬಂದಿಲ್ಲ ಅನ್ಸುತ್ತೆ. Looking forward for it.
Super, thank you so much. ನಿಮಗೂ ಕೂಡ ಒಳ್ಳೇದಾಗಲಿ.
Thank you.
ವಿಜಯ್ ಅವರು, ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಹಾಂ, ಶೂರ್. ಎಲ್ರಿಗೂ ನಮಸ್ಕಾರ. ನಾನು ವಿಜಯ್ ಸಿದ್ದರಾಜ್. ಆ್ಯಕ್ಚುಲಿ ಎಲ್ಲರೂ ವಿಜಯ್ ಇದ್ದಾರೆ. ಯಾ, ನಾನು ಚೇತನ್ ಆ್ಯಕ್ಚುಲಿ ಸೇಮ್ ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ವಿ. ಸೊ ನಂದು ಕಾಲೇಜ್ ಮುಗ್ದಿದ ತಕ್ಷಣ ನಾನು ಆ್ಯಕ್ಚುಲಿ ಮಾಡ್ಲಿಂಗಲ್ಲಿದ್ದೆ. ಸೊ ಸೂನ್ ಆಫ್ಟರ್ that ನನ್ನ ಗುರುಗಳಾಗಿದ್ರು ಅವರು, mentor. He was my mentor at I T. Of course I ಟಿನಲ್ಲಿ ತುಂಬ ಥರ ಕ್ಯಾರೆಕ್ಟರ್ಸ್ಗಳು ಸಿಗ್ತವೆ. ಅಫ್ಕೋರ್ಸ್ ಎಲ್ಲರೂ ದುಡ್ಡಿಗೆ ಅಂತಲೇ ಹೋಗ್ತಾರೆ, ಬಟ್ ರಿಯಲ್ ಲೈಫಲ್ಲಿ ಎಷ್ಟು ಕ್ಯಾರೆಕ್ಟರ್ಸ್ ನೋಡ್ತೀವೋ ಅಲ್ಲಿ ಇನ್ನೂ ವೆರೈಟೀಸ್ ಆಫ್ ಕ್ಯಾರೆಕ್ಟರ್ಸ್ ನೋಡ್ಬೋದು, because ಎಲ್ರಿಗೂ ಒಂದು ಮಾಸ್ಕ್ ಇರುತ್ತೆ ಅಲ್ಲಿ. Mask in the sense like ಎಲ್ರಿಗೂ ಒಂದು ರೆಸ್ಟ್ರಿಕ್ಷನ್ಸ್ ಅನ್ನೋದಿರುತ್ತೆ, so they just can't open up. So ಈ ಸಿನಿಮಾದಲ್ಲಿ ಮೋಸ್ಟ್ ಆಫ್ those ಮಾಸ್ಕ್ಸ್ನ ರಿವೀಲ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀವಿ. ಅದು ಅದರಲ್ಲಿ ನಾನು I will join as a fresher along with Vijay Surya sir and like we travel together. So ಆ ಥರ ಒಂದು ಕ್ಯಾರೆಕ್ಟರ್ ಮಾಡಿದ್ದೀವಿ. ಆ್ಯಕ್ಚುಲಿ ನನಗೂ ಸಿನಿಮಾದಲ್ಲಿ ಸಿನಿಮಾದಲ್ಲೇ ಅಭಿನಯ ಮಾಡ್ತೀನಿ ಅಂತ ನನಗೊಂದು ಥಾಟ್ ಇರಲಿಲ್ಲ. My aim was mostly modelling and serials. But ನಾನು ಚೇತನ್ ಒಟ್ಟಿಗೆ ವರ್ಕ್ ಮಾಡ್ತಿದ್ದಾಗ, like during our spare time used to book a meeting room. So ನಾವು ಸ್ಕ್ರಿಪ್ಟ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ, ಕೆಲವೊಂದು ಸೀನ್ಸ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. So that process was very interesting. ತುಂಬ ಕಲಿಯೋದಕ್ಕೆ ಸಿಕ್ತು. ನಾನೊಂದು ಸಣ್ಣ ಪಾತ್ರ ಮಾಡಿದ್ದೀನಿ ಅದರಲ್ಲಿ. ಬಟ್ ನನಗೆ ಈಗ ನಾನು ಮಾಡ್ತಿರೋ ಆ್ಯಕ್ಟಿಂಗ್ ಕೆರಿಯರಲ್ಲಿ, ಸೊ ನಾನು ಅಲ್ಲಿ ಕಲ್ತಿದ್ದು ತುಂಬ ಹೆಲ್ಪ್ ಆಯಿತು, because camera ಹಿಂದೆ ಏನೇನು ಕೆಲಸಗಳಾಗ್ತವೆ ಅನ್ನೋದನ್ನು ನಾನು ಕಲ್ತ್ಕೊಂಡೆ. ಆ, ಅದು ನನಗೆ going forward also it will help a lot. Thanks for that opportunity, Chetan. Yeah, all the best for the entire team.
Thank you, thank you. Ganesh ಅವರು ಇದಕ್ಕೆ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದಾರೆ, ಹೇಳಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗಣೇಶ್. ಫಸ್ಟ್ ಆಫ್ ಆಲ್ ಈ ಆಪರ್ಚುನಿಟಿ ಹೆಂಗೆ ಬಂತು ಅಂದರೆ, ನಾನು ವಿಜಯ್ ಇಂಜಿನಿಯರಿಂಗ್ ಫ್ರೆಂಡ್ಸು. ಸೊ ಒಂದಿನ ಕಾಲ್ ಮಾಡಿ, ಅವಾಗ ಈ ಥರ ಒಂದು ಪ್ರಾಜೆಕ್ಟ್ ಇದೆ, ಸೊ ಮಾಡೋಣ ಅಂತ ಹೇಳ್ದೆ. ಇದು ಆಮೇಲೆ ಚೇತನ್ ಸರ್ನ ಮೀಟ್ ಮಾಡಿದ್ದು. ಸೊ ಆಮೇಲೆ Prashanth sir, complete I T ಟೀಮೇ ಮೀಟ್ ಮಾಡಿಸಿದ್ರು.
Karunada Jana YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ಸೊ ಪ್ರೀ ಪ್ರೊಡಕ್ಷನ್ಸಲ್ಲಿ ನಾವು ತುಂಬ ಪ್ಲ್ಯಾನ್ ಮಾಡ್ಕೊಂಡ್ವಿ. ನಾನು ಸ್ವಲ್ಪ ಐಡಿಯಾಸ್ ಕೊಡ್ತಿದ್ದೆ. ಆಮೇಲೆ ನಾನು ಆ್ಯಕ್ಚುಲಿ ಸೆಟ್ ಹಾಕೋಣ ಮಾಡೋಣ ಅಂತ ಹೇಳಿದಾಗ ಪ್ರಶಾಂತ್ ಸರು ಬೇಡ, ರಿಯಲಿಸ್ಟಿಕ್ ಆಗಿರಲಿ, ಐ ಟಿಲೇ ಮಾಡೋಣ, ಸೊ that ನಮಗೆ ಆ ಆ್ಯಂಬಿಯನ್ಸ್ ಅನ್ನೋದು ನೀಟಾಗಿ ಕನೆಕ್ಟ್ ಆಗುತ್ತೆ ಮತ್ತು ನಾವು ಐ ಟಿಲಿ ಸೆಟಪ್ ಆಗಿ ಆರ್ಟಿಫಿಷಿಯಲ್ ಆಗಿ ಮಾಡೋದು ಬೇಡ ಅಂದ್ಬಿಟ್ಟು, ಸೊ ರಿಯಲ್ I T ಲೊಕೇಶನ್ಸಲ್ಲೂ shoot ಮಾಡಿ, ಮತ್ತು ಆಮೇಲೆ ಆರ್ಟಿಸ್ಟ್ನೆಲ್ಲ ಪ್ರಾಪರಾಗಿ ವರ್ಕ್ಶಾಪ್ ಮಾಡಿಸಿ, ಅಂದರೆ ನಮ್ಮ ಕ್ಯಾರೆಕ್ಟರ್ಗೆ ನಾವು ಹೆಂಗೆ ಡಿಸೈನ್ ಮಾಡ್ಕೊಂಡಿದ್ದಾರೆ ಸರು, ಸೊ ಅವ್ರಿಗಿರೋ ಪಾತ್ರನ ಬಿಟ್ಬಿಟ್ಟು ನಮ್ಮ ಕ್ಯಾರೆಕ್ಟರ್ಗೆ ಹೆಂಗೆ ಬೇಕು ಅಂದ್ಬಿಟ್ಟು ಅವ್ರಿಗೆ ವರ್ಕ್ಶಾಪ್ ಮಾಡಿಸಿ. So it takes lot of time ಆಯ್ತು, ಟೈಮ್ ಆಯ್ತು ಅದು. ಸೊ ಅದಕ್ಕೆ ಸ್ವಲ್ಪ ಶೂಟ್ ಲೇಟ್ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಪ್ರಾಪರಾಗಿ ರಿಹರ್ಸಲ್ಸ್ ಮಾಡಿ, ಶೂಟಿಂಗ್ ಲೊಕೇಶನ್ಸಲ್ಲಿ ಆಗ್ಬೋದು, ಶಾಟ್ ಡಿವಿಷನ್ಸ್ ಆಗ್ಬೋದು, ಪ್ರಾಪರ್ ಬಿಫೋರ್ ನೈಟ್ ನಾವು usually four to five hours ಅಷ್ಟೇ ಮಲಗೋದು ಡೈಲಿ.
ಒಂದಿನ ಶೂಟ್ ಆಗಿದ ತಕ್ಷಣ ನೆಕ್ಸ್ಟ್ ದಿನದ್ದು ಏನೇನು ಪ್ರಿಪ್ರೇಷನ್ಸ್ ಬೇಕು, ಅಲ್ಲಿ ಏನೇನು ರಿಕ್ವೈರ್ಮೆಂಟ್ಸ್ ಏನಿದೆ ಅಂದ್ಬಿಟ್ಟು ಕಂಪ್ಲೀಟ್ ಅದೇ ಡಿಸ್ಕಷನ್ ಆಗ್ತಿತ್ತು. ಅಂದರೆ ಓವರ್ ಆಲ್ ಜರ್ನಿ ನಾನು ಎಂಜಾಯ್ ಮಾಡಿದೆ. ಒಂದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನನಗೆ. ನನಗೆ ಗೊತ್ತಿಲ್ಲ ಪ್ರಾ ಐ ಟಿಲಿ ಹೆಂಗೆ ವರ್ಕ್ ಆಗುತ್ತೆ ಏನು ಅಂದ್ಬಿಟ್ಟು. ಇವ್ರ ಜೊತೆ ಜರ್ನಿ ಮಾಡಿದಾಗ ಗೊತ್ತಾಯ್ತು ಐ ಟಿಲಿ ಹಿಂಗೆಲ್ಲ ನಡೆಯುತ್ತಾ ಅಂತ. ನಾನು ಕೇಳ್ತಿದ್ದೆ, ರಿಯಲ್ ಆಗಿ ಹಿಂಗೆಲ್ಲ ನಡೆಯುತ್ತಾ ಸರ್ ಅಂದಾಗ, ಇಲ್ಲ ಗಣೇಶ್, ಇದೆಲ್ಲ ಆಗತ್ತೆ, ನಿಮ್ಗೆ ಗೊತ್ತಿಲ್ಲ ಅಂತಿದ್ರು. ಸೊ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನನಗೆ. And thank you so much for the opportunity, Chetan sir, Prashanth sir, Vijay, thank you.
Thank you, thank you. Quick ಆಗಿ ಗಣೇಶ್ ಅವ್ರಿಗೆ ಒಂದು ಮೈಕ್ ಕೊಟ್ಬಿಡಿ. ವಿನಯ್, ಸಾರಿ.
ಹೇಳ್ದಂಗೆ he was the senior to all of us. ಆ್ಯಕ್ಟಿಂಗಿಂದ ಇರಲಿ, ಒಂದು ಚಲನಚಿತ್ರ ಹೇಗೆ ಮಾಡಬೇಕು, ಮಾಡಬಾರ್ದು, ಎವ್ರಿಥಿಂಗ್ ನನಗೆ ಬ ತುಂಬ ಗೈಡ್ ಮಾಡಿದ್ದಾರೆ ಕೂಡ. ನನಗೆ ಯಾವಾಗ ಕೇಳಿದ್ರು ಒಂದು ಸೀನಿಯರ್ ಅಂತ ಫೀಲೇ ಆಗಿಲ್ಲ. It felt like ಒಂದು ಫ್ರೆಂಡ್ ಹತ್ರ ಮಾತಾಡ್ಕೊಂಡು ಮಾಡ್ತಾ ಇರೋ ಥರ. ಆ್ಯಂಡ್ ಪ್ರತಿಯೊಬ್ಬರೂ ಅಗ್ರಿ ಮಾಡ್ತಾರೆ ದಟ್ ತುಂಬ ತುಂಬ ಸಪೋರ್ಟ್ ಮಾಡಿದ್ದಾರೆ sir. So thank you sir.
ಅಲ್ಲ, ಅವಾಗ್ಲೇ ಕಾಲೆಳಿಯೋಣ ಅಂತ ಇದ್ದೆ, ಎಲ್ರು ಸಪೋರ್ಟ್ ಹೇಳಿದ್ರಿ ಹೀರೋ.
ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ವಿನಯ್ ಅಂತ. ಇಲ್ಲಿ ಈ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಅನ್ವೇಲ್ ಆಗೋ ಒಂದು ಚಿಕ್ಕ ಸೀನ್ ನಾನು ಮಾಡಿದ್ದೀನಿ ಸರ್ ಜೊತೆ. ಆಮ್, ನಾವೆಲ್ಲರೂ ಆಸೆ ಪಡ್ತೀವಿ ಹೊಸ ಥರ ಒಂದು ಸಿನಿಮಾ ನೋಡೋಣ. ಸೊ ನಾವೆಲ್ಲರೂ ಆಸೆ ಪಡ್ತೀವಿ ಒಂದು ಹೊಸ ಥರ ಸಿನಿಮಾ ನೋಡೋಣ, ಸಮಥಿಂಗ್ ಡಿಫ್ರೆಂಟ್. ಈಗ ನಮಗೆ ಎಂಟರ್ಟೈನಿಂಗ್ ಆಗಿರಲಿ, ಅನ್ಎಕ್ಸ್ಪೆಕ್ಟೆಡ್ ಆಗಿರಲಿ ಅಂತ ನಾವು ತುಂಬ ಆಸೆ ಪಡ್ತೀವಲ್ವ, ಆ ಥರದೊಂದು ಸಿನಿಮಾ ಮಾಡೋಕ್ಕೆ ಅಂತ ಟ್ರೈ ಮಾಡಿದ್ದೀವಿ. ಹೋಪ್ಫುಲಿ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. Thank you so much.
Thank you Vijay sir.
ಅವ್ರ ತಾಯಿಗೆ thanks ಹೇಳೋಣ ಅಂತ. ತುಂಬ ಸಪೋರ್ಟ್ ಮಾಡಿದ್ದಾರೆ ಆ್ಯಕ್ಚುಲಿ. ನಾವು ತುಂಬ ಜನರ ಜೊತೆ, ಅಂದರೆ ಈ ಫಿಲ್ಮ್ ಮಾಡುವಾಗ ತುಂಬ ಜನರ ಜೊತೆ ಇಂಟ್ರಾಕ್ಷನ್ ಮಾಡಿದ್ದೀವಿ, ಕೊಲಾಬ್ರೇಟ್ ಮಾಡೋಕ್ಕೆ ತುಂಬ ಫೋನ್ ಎತ್ತಲ್ಲ. ಆದರೆ ನಾನು ಸರ್ vijay surya ಮತ್ತು ಅವ್ರ ತಾಯಿ ಯಾವಾಗ ಮಾಡಿದ್ರು ಫೋನ್ ತೆಗ್ದಿದ್ದಾರೆ, ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ದಾರೆ, ನಮಗೆ ಗೈಡ್ ಮಾಡಿದ್ದಾರೆ. ಸೊ ತುಂಬ ಖುಷಿ ಆಗುತ್ತೆ. ಅಂದರೆ ಎಲ್ಲ ನಾವು ಹೊಸ ಡೈರೆಕ್ಟ್ರು ಇಲ್ಲ ಅಂದರೆ ಫುಲ್ಲು ನಮಗೆ ಡೈರೆಕ್ಟ್ರಿಗೆ ಏನು ರೆಸ್ಪೆಕ್ಟ್ ಬೇಕು ಅದನ್ನು ಕರೆಕ್ಟಾಗಿ ಕೊಟ್ಟು ನಾವು ಹೆಂಗೆ ಬೇಕೋ ಹಂಗೆ ನಾವು ಹೇಳಿದಾಗೆ ಮಾಡಿದ್ದಾರೆ ಸರ್. ತುಂಬ ಕೊಲಾಬ್ರೇಟಿವ್ ಆಗಿ, ಸಪೋರ್ಟಿವ್ ಆಗಿ ಫುಲ್ ಹೆಲ್ಪ್ ಮಾಡಿದ್ದಾರೆ. ಸೊ ಇಬ್ರಿಗೂ ನಾನು ತುಂಬ thanks ಹೇಳ್ತಾ ಇದ್ದೀನಿ.
ಟೀಮ್ ಇಂದ ಸಾಕಷ್ಟು ಕಂಟೆಂಟ್ ಹೊರಗಡೆ ಬರೋದು ಬಾಕಿ ಇದೆ. ರಿಲೀಸ್ ಡೇಟ್ ಕೂಡ ಸದ್ಯದಲ್ಲೇ ಅನೌನ್ಸ್ ಮಾಡ್ತಾರೆ. Thank you.
Karunada Jana YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.